ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಚೈತ್ರ ಮತ್ತೆ ತ್ರಿವಿಕ್ರಮ್ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಜಗಳ ಆಡ್ತಾರೆ. ಜಗಳ ಆಡ್ಲಿಕ್ಕೆ ಕಾರಣ ಕೆಲವೊಂದು ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಿರ್ತಕ್ಕಂಥ ಟಾಸ್ಕ್ಗಳು, ಓಕೆನಾ? ಟಾಸ್ಕ್ ಏನಪ್ಪಾ ಅಂತಂದ್ರೆ, ನಿನ್ನೆಯಿಂದ ಗೊತ್ತಾಗಿದೆ ನಿಮ್ಗೆ, ಬಿಗ್ ಬಾಸ್ ಮನೆಯಲ್ಲಿ ಎರಡು ವಾಹಿನಿಗಳಾಗಿದೆ. ಒಂದು ಧೂಳ್ ಧಮಾಕ ಟಿವಿ, ಮತ್ತೊಂದು ಮಸ್ತ್ ಮಜಾ ಟಿವಿ ಅಂತ. ಮಸ್ತ್ ಮಜಾ ಟಿವಿ ಮತ್ತೆ ಧೂಳ್ ಧಮಾಕ ಟಿವಿ. ಅದರಲ್ಲೂ ಕೂಡ ನಿನ್ನೆ ಎರಡು ಟಾಸ್ಕ್ ಗಳನ್ನ ಕೊಟ್ಟಿರ್ತಾರೆ. ಇವತ್ತಿನ ಟಾಸ್ಕ್ ಮಾತ್ರ ಮಸ್ತಾಗಿದೆ ಅಂತ ಹೇಳ್ಬೋದು. ಚಾಲೆಂಜ್ ಕೊಡುವಂತದ್ದು, ಓಕೆನಾ? ಪರಸ್ಪರ ಮಾಡಕ್ ಆಗದೆ ಇರೋಂಥ ಚಾಲೆಂಜ್ ಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಪರಸ್ಪರ ಸ್ಪರ್ಧಿಗಳು ಆ ಟೀಮ್ನವರು ಈ ಟೀಮ್ನವ್ರಿಗೆ ಕೊಡೋದು. ಅದರಲ್ಲೂ ಕೂಡ ಐಶ್ವರ್ಯ ಅವರಿಗೆ ಶಿಶಿರ್ ಅವರು ಹಾಗಲಕಾಯಿ ತಿನ್ನೋದು ಕೊಡ್ತಾರೆ. ಅಟ್ಲೀಸ್ಟ್ ಇದಾದ್ರೂ ಅಟ್ಲೀಸ್ಟ್ ಟ್ರೈ ಮಾಡ್ಬೋದು, ಹಾಗಲಕಾಯಿ ಆದ್ರೂ ತಿನ್ಬೋದು. ಗೌತಮಿ ಅವರಿಗೆ ಮೆಣಸಿನಕಾಯಿ ತಿನ್ನೋದು ಕೊಡ್ತಾರೆ. ಒದ್ದಾಡಿ ಕಣ್ಣಲ್ಲೆಲ್ಲ ನೀರ್ ಬಂದು ಗೌತಮಿ ಅವರು ಒದ್ದಾಡಿ ಹೋಗ್ತಾರೆ. ಶಿಶಿರ್ ಅವರಿಗೆ ರಜತ್ ಅವರ ಬೆನ್ಮೇಲ್ ಬೆನ್ಮೇಲೆ ಕೂರಿಸ್ಕೊಂಡು, ರಜತ್ ಅವ್ರನ್ನ ಬೆನ್ಮೇಲ್ ವೆಯ್ಟ್ ಕೂರಿಸ್ಕೊಂಡು ಪ್ಲಾಂಕ್ ಮಾಡಬೇಕು ಅಂತ ಹೇಳ್ತಾರೆ. ಅದು ಕಷ್ಟ ಆಕ್ಚುಲಿ, ಅಷ್ಟು ವೆಯ್ಟ್ ಇರೋರ್ನ ಮಾಡೋದು ಕಷ್ಟ. ಬೇಕು ಅಂತಾನೆ ತ್ರಿವಿಕ್ರಮ್ ಅವರು ಇಂಥ ಟಾಸ್ಕ್ ಅನ್ನ ಕೊಡ್ತಾರೆ. ಖಂಡಿತವಾಗ್ಲೂ ಕೂಡ ಅದನ್ನ ಮಾಡೋದಕ್ಕಾಗಲ್ಲ ಶಿಶಿರ್ ಅವರಿಗೆ. ಅದು ಸ್ಲಿಪ್ ಡಿಸ್ಕ್ ಆಗಿದೆ. ಆ ವಿಚಾರಕ್ಕೆ ಸ್ಟಾರ್ಟ್ ಆಯ್ತು ಜಗಳ. ತ್ರಿವಿಕ್ರಮ್ ಮತ್ತೆ ಚೈತ್ರ ಅವ್ರ ನಡುವೆ ಸಿಕ್ಕಾಪಟ್ಟೆ ಜಗಳ ಆಗುತ್ತೆ. ಆ ಚೈತ್ರ ಅವರಿಗೆ ಇದು ಸ್ವಲ್ಪ ಬೇಕಿತ್ತು, ಯಾಕೆಂದ್ರೆ ಕಳೆದ ಎರಡ್ ಮೂರು ವಾರದಿಂದ ಬಾಟಮಿಗೆ ಬರ್ತಾ ಇದ್ದಾರೆ ಚೈತ್ರ ಅವರು. ಇಲ್ಲ ಒಂದ್ ಕಡೆ ಸೇವ್ ಆಗ್ಬೇಕು ಅಂದ್ರೆ ಇದು ಖಂಡಿತವಾಗ್ಲೂ ಕೂಡ ಚೈತ್ರ ಅವರಿಗೆ ಬೇಕಿತ್ತು, ಓಕೆನಾ? ಹಾಗಾಗಿ ಚೈತ್ರ ಅವರು ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಆಮೇಲೆ ಮಂಜು ಅವರು ಬಂದು ರಜತ್ ಅವರಿಗೆ ನೀವು ನಿಮ್ಮ ಹೆಡ್ ಶೇವ್ ಮಾಡಬೇಕು ಅಂತಾರೆ. ಇದು actually last time Bigg Boss season ten ಅಲ್ಲೂ ಕೂಡ ಕಾರ್ತಿಕ್ ಮಹೇಶ್ ಅವರು ಹೆಡ್ ಶೇವ್ ಅನ್ನ ಮಾಡ್ತಾರೆ. ಇದ್ರ ಬಗ್ಗೆ ಹೊರಗಡೆನೂ ಕೂಡ ಸಿಕ್ಕಾಪಟ್ಟೆ ವಿಚಾರ, ನಮ್ಮ ಸಂಪ್ರದಾಯದಲ್ಲಿ ಹೆಡ್ ಶೇವ್ ಅನ್ನ ಯಾವಾಗ ಮಾಡ್ತಾರೆ ನಿಮ್ಗೆ ಗೊತ್ತೇ ಇರುತ್ತೆ. ಇದನ್ನ ಮಾಡಿಸ್ಬಾರ್ದಾಗಿತ್ತು, ಬಿಗ್ ಬಾಸ್ ಸ್ಪರ್ಧಿಗಳು ಈ ಟಾಸ್ಕ್ ಅನ್ನ ಹೇಳಬಾರ್ದಾಗಿತ್ತು ಅಂತ ಹೇಳಿ ಬಿಗ್ ಲಾಸ್ಟ್ ಟೈಮ್ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಅದಕ್ಕೆ ಒಪ್ಕೊಂಡು ರಜತ್ ಅವರು ಹೆಡ್ ಶೇವ್ ಮಾಡ್ಲಿಕ್ಕೆ ಒಪ್ಕೊಂತಾರೆ. ರಜತ್ ಅವರು ಮಾತ್ರ ಎಕ್ಸಲೆಂಟ್ ಆಗಿ ಆಡ್ತಾ ಇದ್ದಾರೆ. ಟಾಪ್ ಫೈವ್ ಅಲ್ಲಿ ಬಂದ್ರು ಆಶ್ಚರ್ಯ ಇಲ್ಲ, ಓಕೆನಾ? ಆಮೇಲೆ ನಿನ್ನೆ ಟಾಸ್ಕ್ ಗಳ ಬಗ್ಗೆ ಮಾತಾಡೋಣ, ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಚೈತ್ರ ಅವರ ಎಂಟ್ರಿ ಆಗುತ್ತೆ. ಅವರು ಬಂದ್ ಕೊಟ್ಟಿರ್ತಕ್ಕಂಥ ಒಂದೊಂದು ಸ್ಟೇಟ್ಮೆಂಟ್ಗಳು ಮಾತ್ರ ಬೆಂಕಿಯಾಗಿತ್ತು. ನಿಜವಾಗ್ಲೂ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಒಳಗೊಳಗೆ ಶಾಕ್ ಆಗೋಗ್ಬಿಟ್ರು. ಈ ಬಿಗ್ ಬಾಸ್ನವರೇ ಆ ತರ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ ಅಂತ ನಾವು ಮಾಡ್ಕೊಂಡಿದ್ವಿ. ಬಿಗ್ ಬಾಸ್ಗಳು ನೀವೇ ಕೆಲವೊಂದು ಬುಲೆಟಿನ್ ಗಳನ್ನ ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ಅದರಲ್ಲೂ ಮಂಜು ಮಹಾರಾಜ್ ಮಂಜು ಅವರು ರಾಜ ಅಂತ ಮೆರೆಯೋದಕ್ ಬಂದು ವೀಕೆಂಡ್ ಅಲ್ಲಿ ಕಳಪೆ ವೀಕೆಂಡ್ ಅಲ್ಲಿ ಕಳಪೆ ಗೆಳತಿಯನ್ನ ಓಲೈಸಕ್ಕೋಸ್ಕರ ಬೇರೆಯವ್ರನ್ನೆಲ್ಲ ಪ್ರಜೆ ತರ ಕಂಡ್ರು. ಬಟ್ ಗೌತಮಿ ಅವ್ರಿಗೆ ಮಾತ್ರ ಪಾರ್ಶಿಯಾಲಿಟಿ ಮಾಡಿ ಕಳಪೆ ಸ್ಥಾನವನ್ನ ಪಡ್ಕೊಂಡ್ರು ಮಂಜು ಅಂತ ಹೇಳಿ ಸ್ಟೇಟ್ಮೆಂಟ್ ಮಾಡಿರೋದು. ಚೈತ್ರ ಅವ್ರು ಬಂದು ಚೈತ್ರ ಅವರು ಮತ್ತೆ ಐಶ್ವರ್ಯ ಅವರು ಹೋಸ್ಟಿಂಗ್ ಅನ್ನ ಮಾಡ್ತಾರೆ, ನಿರೂಪಣೆಯನ್ನ ಮಾಡ್ತಾರೆ ಅದರಲ್ಲೂ ನ್ಯೂಸ್ ಚಾನೆಲ್ಗಳನ್ನ.
ಇಬ್ರು ಚೆನ್ನಾಗಿ ಮಾಡಿದ್ರು. ಚೈತ್ರ ಅವ್ರ ಸ್ಟೇಟ್ಮೆಂಟ್ಗಳು ಮಾತ್ರ ಬೆಂಕಿಯಾಗಿತ್ತು. ಮೋಕ್ಷಿತ ಸಾರಿ ಚೈತ್ರ ಅವ್ರ ಸ್ಟೇಟ್ಮೆಂಟ್ಗಳು ಚೆನ್ನಾಗಿತ್ತು. ಐಶ್ವರ್ಯ ಅವರು ಹೇಳೋದನ್ನ ಹೇಳೋದನ್ನ ಚೆನ್ನಾಗಿ ಹೇಳಿದ್ರು. ಬಟ್ ಆದ್ರೆ ಚೈತ್ರ ಅವರು ಇರ್ತಕ್ಕಂಥ ಪಾಯಿಂಟ್ಸ್ ಗಳು ಮಾತ್ರ ಒನ್ ಬೈ ಒನ್ ಸಿಕ್ಕಾಪಟ್ಟೆ ಉರ್ಸೋ ಹಾಗೆ ಇತ್ತು. ಓಕೆನಾ? ಯುವರಾಣಿ ಮೇಲಿನ ಅಸೂಯೆಗೋಸ್ಕರ ಕಳಚಿತು ಪಾಸಿಟಿವಿಟಿ ಮುಖವಾಡ. ಖಂಡಿತವಾಗ್ಲೂ ಹೌದು. ಯಾವಾಗ ಮೋಕ್ಷಿತ ಅವರು ಯುವರಾಣಿ ಆಗ್ತಾರೆ ಅವಾಗ ಗೌತಮಿ ಅವರು ಬಿಗ್ ಬಾಸ್ ರೂಲ್ಸ್ ಅನ್ನ ಪಾಸಿಟಿವಿಟಿ ಅನ್ನೋದನ್ನ ಮರೆತು ನಾನು ಅವ್ರ ಮಾತು ಕೇಳೋದಿಲ್ಲ, ಅವ್ರ ಒರಿಜಿನಲ್ ಕ್ಯಾರೆಕ್ಟರ್ ಬರ್ತಾರೆ. ಟಾಸ್ಕ್ ಅಂತ ಕೊಟ್ಟಾಗ ಟಾಸ್ಕ್ ನಲ್ಲಿ ಹೇಗಿರ್ಬೇಕು ಹಾಗಿರ್ಬೇಕಾಗಿತ್ತು. ಕಳೆದ ವಾರ ಗೌತಮಿ ಅವರ ಮುಖವಾಡ ಕಳಚಿದ್ದು ನಿಜ. ಓಕೆನಾ? ಗೌತಮಿ ಅವರು ಆಕ್ಚುಲಿ ಮಾಡಿದ್ದು ತಪ್ಪು ಅಂತ ನನಗನ್ಸ್ತಾ ಇದೆ. ಗೌತಮಿ ಒಬ್ರೇ ಅಲ್ಲ, ಮಂಜು ಮತ್ತೆ ಗೌತಮಿ ಇಬ್ರು ಸೇರಿ ತಪ್ಪು ಮಾಡಿದ್ರು. ಎಲ್ಲೋ ಒಂದ್ ಕಡೆ ಅವರಿಬ್ರು ಸೇರ್ಕೊಂಡು ಪ್ರಜೆ ಮಂಜು ಅವರು ಪ್ರಜೆ ಅಂತ ಬಂದಾಗ ಗೌತಮಿ ಅವ್ರನ್ನ ಪ್ರಜೆ ಅಂತಾನೆ ಟ್ರೀಟ್ ಮಾಡ್ಬೇಕಾಗಿತ್ತು, ಟ್ರೀಟ್ ಮಾಡ್ಲಿಲ್ಲ. ಗೌತಮಿ ಅವರು ಯುವರಾಣಿಗೆ ರೆಸ್ಪೆಕ್ಟ್ ಕೊಡಬೇಕಾಗಿತ್ತು, ಕೊಡ್ಲಿಲ್ಲ. ಓಕೆನಾ? ಆಮೇಲೆ ಇವರು ಐಶ್ವರ್ಯ ಅವರು ಕೆಲವೊಂದು ಹೇಳಿರ್ತಕ್ಕಂಥ ಪಾಯಿಂಟ್ಗಳಲ್ಲಿ ಮಂಜು ಹನುಮಂತು ಅವ್ರ ಬಗ್ಗೆ ಹೇಳ್ತಾರೆ. ಹನುಮಂತು ಅವ್ರ ಬಗ್ಗೆ ಹೇಳಿದ್ರೆ ಅಷ್ಟೊಂದು ಮೇ ಇಂಪ್ಯಾಕ್ಟ್ ಆಗ್ಲಿಲ್ಲ. ಹನುಮಂತು ಅವರು ಆ ರೀತಿ ಇಲ್ಲ. ಹನುಮಂತು ಅವರಲ್ಲಿ ಏನೇ ನೆಗೆಟಿವಿಟಿ ಹುಡ್ಕೋಕಾದ್ರೂ ಸಾಧ್ಯ ಇಲ್ಲ. ಓಕೆನಾ? ಆಮೇಲೆ ಕನ್ಫ್ಯೂಸ್ಡ್ ಧನರಾಜ್ ಅಂತ ಹೇಳಿದ್ರು. ಧನರಾಜ್ ಅವ್ರ ಬಗ್ಗೆ ಹೇಳಿದ್ದು ಓಕೆ, ನೋ ಪ್ರಾಬ್ಲಮ್. ಆಮೇಲೆ ರಜತ್ ಅವ್ರ ಬಗ್ಗೆ ಹೇಳಿದ್ರು, ಸೋಂಬೇರಿ ಸಿದ್ಧ ಗೊರಕೆ ಹೊಡ್ಕೊಂಡು ಬಿದ್ದ ಅಂತ ಹೇಳಿ. ಹ್ಮ್ ರಜತ್ ಅವ್ರ ಬಗ್ಗೆ ಹೇಳಿದ್ದು ಕರೆಕ್ಟ್ ಇದೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ತ್ರಿವಿಕ್ರಮ್ ಅವ್ರ ಬಗ್ಗೆ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾರೆ. ಪವರ್ಫುಲ್ ನಾನೇ ಈ ಬಿಗ್ ಬಾಸ್ ಮನೆಯಲ್ಲಿ ಅಂತ ಅನ್ಕೊಂಡವರು ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ಮೇಲೆ ಟುಸ್ ಆದ್ರು. ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ರಜತ್ ಅವರು ಇನ್ನೊಂದು ಪವರ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ತ್ರಿವಿಕ್ರಮ್ ಅವರು ಟುಸ್ ಆದ್ರು ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ. ಖಂಡಿತವಾಗ್ಲೂ ಇದು ಎಷ್ಟು ಮಟ್ಟಿಗೆ ಸರಿ ನೀವೇ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ. ಜಿಯೋ ಸಿನಿಮಾ ರೀಚಾರ್ಜ್ ಮಾಡ್ಕೊಂಡು ವೋಟ್ ಮಾಡ್ತೀವಿ. ಈ ವಾಹಿನಿ ಎರಡು ವಾಹಿನಿಯಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಿ ನೀವು ವೋಟ್ ಮಾಡ್ಲಿಕ್ಕೆ ಜಿಯೋ ಸಿನಿಮಾದಲ್ಲಿ ಜನಾದೇಶ ಅಂತ ಒಂದು ಇದು ಓಪನ್ ಆಗಿದೆ. ಅಲ್ಲಿ ನೀವು ಯಾವ ತಂಡಕ್ಕೆ ಬೇಕಾದ್ರೂ ವೋಟ್ ಅನ್ನ ಮಾಡ್ಬೋದು. ಯಾವ ತಂಡ ಗೆಲ್ಲುತ್ತೆ ಆ ತಂಡ ಕ್ಯಾಪ್ಟನ್ಸಿ ಆಯ್ಕೆಗೆ ಆಯ್ಕೆ ಆಗುತ್ತೆ. ಆಮೇಲೆ ಶಿಶಿರ್ ಶಿಶಿರ್ ಅವ್ರ ಬಗ್ಗೆ ಮಾತಾಡಿದ್ ಮಾತ್ರ ಎಕ್ಸಲೆಂಟ್ ಆಗಿತ್ತು. ಶಿಶಿ ಶಿಶಿರ್ ಅವರು ಒಂಥರ ಎಕ್ಸ್ಪೈರಿ ಪ್ರಾಡಕ್ಟ್ ಆದಂಗೆ ಆಗ್ಬಿಟ್ಟಿದ್ದಾರೆ. ಇಷ್ಟೊಂದು ಡಮ್ಮಿ ಪೀಸ್ ಆಗ್ತಾರೆ ಶಿಶಿರ್ ಅವನು ಅಂತ ನನಗಂತೂ ಗೊತ್ತಿರ್ಲಿಲ್ಲ. ಅವ್ರ ಆಟ ಮೊದಲು ಹೇಗಿತ್ತು, ಈಗ ಹೇಗಿದೆ ಅವರೇ ನೋಡ್ಕೋಬೇಕು. ಅವ್ರು ಏನೂ ಮಾಡ್ತಾ ಇಲ್ಲ, ಎಲ್ಲೂ ಮಾತು ಬರ್ತಾ ಇಲ್ಲ. ಈ ವಾರನಾದ್ರೂ ಅಟ್ಲೀಸ್ಟ್ ಅವರ ಪ್ರದರ್ಶನ ಚೆನ್ನಾಗಿ ತೋರಿಸಿದ್ರೆ ಅವ್ರ ಸರ್ವೈವಲ್ ಆಗ್ಬೋದು. ಮತ್ತೆ ಹೀಗೆ ಕಂಟಿನ್ಯೂ ಆದ್ರೆ ಖಂಡಿತವಾಗ್ಲೂ ಕೂಡ ಮನೆಗೆ ಹೋಗುವಂತ ಸಾಧ್ಯತೆ ಇದೆ. ಓಕೆನಾ? ಹಾಗಾಗಿ ತ್ರಿವಿಕ್ರಮ್ ಈಗಿನ ಆಟದಲ್ಲಿ ನೋಡೋದಕ್ಕೆ ಹೋದ್ರೆ ಎಕ್ಸಲೆಂಟ್ ಆಗಿ ಆಟ ಆಡ್ತಾ ಇರೋರು. ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಫೈವ್ಗೆ ಈ ಕ್ಷಣಕ್ಕೆ ನೋಡಕ್ ಹೋದ್ರೆ ಟಾಪ್ ಫೈವ್ ಯಾರು ಬರ್ಬೋದು ಅಂತ ನೋಡೋದಕ್ಕೆ ಹೋದ್ರೆ ಹನುಮಂತು ಅವರು ಡೆಫಿನೆಟ್ಲಿ ಇರ್ತಾರೆ. ಹೊರಗಡೆ ಜನರ ಬೆಂಬಲ ಕೂಡ ಇದೆ, ಒಳಗಡೆ ಕೂಡ ಆ ಇನ್ನೊಂದು ಟಾಸ್ಕ್ ಕೊಡ್ತಾರೆ, ಅದರಲ್ಲಿ ಅಡುಗೆ ಮಾಡೋದು. ಆ ಕಿವಿಗೆ ಅವ್ರಿಗೆ ಕೇಳದೆ ಇರೋ ಹಾಗೆ ಮ್ಯೂಸಿಕ್ ಅನ್ನೋ ಏನೋ ಮ್ಯೂಸಿಕ್ ಪ್ಲೇ ಮಾಡಿರ್ತಾರೆ ಅನ್ಸುತ್ತೆ.
ತ್ರಿವಿಕ್ರಮ್ ಮತ್ತೆ ಹನುಮಂತ್ ಅವರು ಅಡಿಗೆ ಮಾಡಬೇಕು. ಹೊರಗಡೆಯಿಂದ ಸ್ಪರ್ಧಿಗಳು ನೀವು ಇಂತಿಂತದನ್ನ ಹಾಕಿ ಬಿಗ್ ಬಾಸ್ ಆಸ್ ಪರ್ ಕೊಟ್ಟಿರ್ತಾರಲ್ಲ, ಮೆನು ಅಲ್ಲಿ ಕೊಟ್ಟಿರ್ತಾರೆ, ಅದನ್ನ ನೋಡ್ಬಿಟ್ಟು ಅವ್ರಿಗೆ ಹೇಳ್ಬೇಕು ಬಿಗ್ ಬಾಸ್ ಮನೆ ಬೇರೆ ಸ್ಪರ್ಧಿಗಳು. ಹನುಮಂತ್ ಅವರು ಮತ್ತೆ ತ್ರಿವಿಕ್ರಮ್ ಅವರು ಅಡಿಗೆ ಮಾಡ್ತಾ ಇರ್ಬೇಕು. ಅದರಲ್ಲಿ ಎಷ್ಟು ಫನ್ ಆಗಿ, ಎಷ್ಟು ಈಸಿಯಾಗಿ ಎಲ್ಲ ಟಾಸ್ಕ್ಗಳಾಗ್ಲಿ ಎಲ್ಲದನ್ನು ಕೂಡ ಈಸಿಯಾಗಿ ತಗೊಂಡು ಯಾರ ಹತ್ರನೂ ಜಗಳ ಮಾಡದೆ, ಯಾರ ಹತ್ರನೂ ವೈ ವೈಷಮ್ಯ ಕಟ್ಕೊಳ್ಳದೆ ಧನರಾಜ್ ಆಗ್ಲಿ ಹನುಮಂತು ಅವರಾಗ್ಲಿ ಎಕ್ಸಲೆಂಟ್ ಆಗಿ ಆಟ ಆಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಹನುಮಂತು ಅವರು ಹೊರಗಡೆ ಬೆಂಬಲ ಇದೆ, ಒಳಗಡೆ ಮಾತ್ರ ಸೂಪರ್ ಆಗಿ ಆಡ್ತಾ ಇದ್ದಾರೆ. ವೀಕೆಂಡ್ ಅಲ್ಲಿ ಸುದೀಪ್ ಅವ್ರ ಜೊತೆಗೂ ಕೂಡ ಸಾಕಷ್ಟು ಫುಟೇಜ್ ಅನ್ನ ತಗೊಂಡಿದ್ದು ಹನುಮಂತು ಅವರೇ. ಟಾಪ್ ಫೈವ್ ಅಲ್ಲಿ ಹನುಮಂತ್ ಅವರು ಇರ್ತಾರೆ, ತ್ರಿವಿಕ್ರಮ್ ಅವರು ಇದ್ದೇ ಇರ್ತಾರೆ, ಮಂಜು ಅವರು ಇದ್ದೇ ಇರ್ತಾರೆ, ಮೋಕ್ಷಿತಾ ಅವರು ಕೂಡ ಮೋಕ್ಷತಿ ಮೋಕ್ಷಿತಾ ಅವರು ಕೂಡ ಖಂಡಿತವಾಗ್ಲೂ ಕೂಡ ಟಾಪ್ ಫೈವ್ ಇರ್ತಾರೆ ಅಂತ ನನ್ನ ಅಭಿಪ್ರಾಯ. ಹಳೆದ ಹಳೆಯ ವೈಮನಸ್ಸುಗಳನ್ನು ಮೋಕ್ಷಿತಾ ಅವರಾಗ್ಲಿ ಮಂಜು ಅವರಾಗ್ಲಿ ಅದನ್ನ ಬಿಟ್ಟು ಮತ್ತೆ ಹೊಸದಾಗಿ ಆಟ ಆಡಿದ್ರೆ ಖಂಡಿತವಾಗ್ಲೂ ಕೂಡ ಇದೇ ರೀತಿ ಮುಂದುವರಿತಾರೆ ಅನ್ಸುತ್ತೆ ಅನ್ಸುತ್ತೆ. ಗೌತಮಿ ಅವರು ಇನ್ನೂ ಕೂಡ ಮುಖವಾಡ ಕಂಪ್ಲೀಟ್ ಆಗಿ ಬಯಲಾಗಿಲ್ಲ, ಇನ್ನೂ ಕೂಡ ಸ್ಮೈಲಿಂಗ್ ಫೇಸ್ ಬಿಟ್ಬಿಡ್ಬೇಕು ಅವರು. ಆ ಸ್ಮೈಲಿಂಗ್ ಫೇಸ್ ತೆಗೆದ್ಬಿಡ್ಬೇಕು, ಹೇಗಿದೆ ಹೇಗಿದೆ ನ್ಯಾಚುರಲ್ ಆಗಿರ್ಬೇಕು, ಓಕೆನಾ. ಸುದೀಪ್ ಅವ್ರ ಎದುರುಗಡೆ ಬಂದಾಗ ಸ್ಮೈಲಿಂಗ್ ಫೇಸ್ ಅಲ್ಲೇ ಇರ್ತಾರೆ. ಇಲ್ಲಿ ಮಾತನಾಡುವಾಗ್ಲೂ ಕೂಡ ಅವ್ರು ಇರೋದೇ ಹಾಗೇನೋ ಏನಂತಾನೂ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಗೌತಮಿ ಅವ್ರ ಬಗ್ಗೆ? ಕ್ಲಾರಿಟಿ ಪಕ್ಕಾಗಿ ತಿಳಿಸ್ಕೊಡಿ. ಕೆಲವೊಮ್ಮೊಮ್ಮೆ ಸ್ಮೈಲಿಂಗ್ ಫೇಸ್ ಇರ್ತಾರೆ, ಕೆಲವೊಮ್ಮೆ ಕೆಲವರು ಅವ್ರ ಬಗ್ಗೆ ಮಾತನಾಡುವಾಗ್ಲೂ ಕೂಡ ಮುಖವಾಡ ಕಳಿತು ಅಂದಾಗ್ಲೂ ಕೂಡ ನಗಾಡ್ತಾನೆ ಇರ್ತಾರೆ. ಅದು ಅದೇನೋ ಒಂಥರ ಪ್ರಿಟೆಂಡ್ ಮಾಡ್ದಂಗೆ ಇರುತ್ತೆ, ಓಕೆನಾ. ಅವರಾಗೆ ಏನೋ ಒಂಥರ ನಾಟಕ ಮಾಡ್ದಂಗೆ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಬಟ್ ಆಟವಂತೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಕಂಪೇರ್ ಟು ಬೇರೆ ಸ್ಪರ್ಧಿಗಳಿಗೆ ಕಂಪೇರ್ ಮಾಡಿದ್ರೆ ಗೌತಮಿ ಅವರು ಕೂಡ ಟಾಪ್ ಫೈವ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ. ಮಂಜು ಅವರು, ತ್ರಿವಿಕ್ರಮ್ ಅವರು ಮತ್ತೆ ಹನುಮಂತು ಅವ್ರನ್ನ ನೆಗ್ಲೆಕ್ಟ್ ಮಾಡಂಗಿಲ್ಲ. ಹನುಮಂತು ಅವ್ರು ಸ್ಟಾರ್ಟಿಂಗ್ ಬಂದಾಗ ಅಯ್ಯೋ ಇವನೇನ್ ಬಿಡೋ, ಏನು ಗೊತ್ತಿಲ್ಲ ಇವನಿಗೆ, ಬೇಗ ಹೋಗ್ಬಿಡ್ತಾನೆ, ಅಡ್ಜಸ್ಟ್ ಆಗಲ್ಲ ಈ ಮನೆಗೆ ಅನ್ಕೊಂಡಿದ್ರು. ಎಲ್ಲ ಒಂದ್ ಕಡೆ ಹನುಮಂತ್ ಅವರು ತಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಂತ ಇದ್ದಾರೆ. ರಜತ್ ಅವರು ಅಷ್ಟೇ, ಹೊಸದಾಗಿ ಬಂದ್ರು ಅಡ್ಡಿಲ್ಲ. ಬಟ್ ಶೋಭಾ ಶೆಟ್ಟಿ ಅವರು ಬಹಳ ಹತ್ತಿರೋದು ಜಾಸ್ತಿ ಆಗ್ಬಿಡ್ತು. ಆ, ಇಷ್ಟೆಲ್ಲ ಹತ್ತುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರೋದು ನಿಜವಾಗ್ಲೂ ಬೇಜಾರಾಯ್ತು. ಇಷ್ಟೆಲ್ಲ ಅಳೋದು ಬೇಕಿತ್ತಾ? ಹ್ಮ್ ಏನು Bigg Boss, Telugu Bigg Boss ಅಲ್ಲಿ ಅಷ್ಟೊಂದು ಆಟ ಆಡಿ, ಅಷ್ಟೊಂದು ಚೆನ್ನಾಗಿ ಮನೋರಂಜನೆ ನೀಡಿ, ಅಷ್ಟೆಲ್ಲ ಪವರ್ಫುಲ್ ಲೇಡಿ ಅಂತ ಬಂದವರು ಗೊಳೋ ಅಂತ ಹತ್ಬಿಟ್ಟು ಹೋಗಿ ಎಲ್ಲರಿಗೂ ಒಂಥರ ನೋಡ್ಲಿಕ್ಕೆ ಒಂಥರ ಇರಿಟೇಟ್ ಆಗುವಷ್ಟು ಹತ್ಬಿಟ್ರು. ಅಷ್ಟೆಲ್ಲ ಅಳುವಂತ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸ್ತು. ನಿಮ್ಗೇನ್ ಅನ್ಸ್ತು ಪ್ರತಿಯೊಬ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇದಾಗಿತ್ತು ಈ ಕ್ಷಣದ Bigg Boss update. Thank you all, thank you so much for watching.